ಸಾಕಷ್ಟು ಮತ್ತೆ ಅವ್ರ ಮನೆಗೆ ತೋರ್ಸ್ಕೊಡ ಹೊಳ್ಳಿ ಹೊಳ್ಳಿ ಅದಾವ ತೋರ್ಸ್ಕೊಡ ಅವ್ರು.
ಬೇಡ.
ಆಯ್ತಾರ ಹೋಗ್ತಾನೆ.
ಆಯ್ತಾರ ಹೋಗೋಣ. ನೀವೆಲ್ಲ ಇರ್ತೀರಿ? ಇಲ್ಲಿ ಬರ್ರಿ ನೀವು. ಹಾಡ ಹಾಡ್ತದೆ ಹೆಂಗೆ ಹಾಡ ಹಾಡ್ತೀರಿ ಏನು?
ಹ್ಞೂ, ಹಾಡ್ತಾಳೆ.
ನಾಯಿನಾಗೆ ಜೋಕುಮಾರ ಅಡ್ಡಡ್ಡ ಮಳಿ ನಾಡಿಗೆ ಹೊಡ್ಕೊಂಡ
ಅವ್ರನ್ನ ಕರ್ದು ತೊಗೊಂಡು
ಪ್ರೀತಿ ಬಾ.
ಐನಾಗೆ ಕೈ ತುಂಬ ಕೊಬ್ಬರಿ ಕೊಟ್ಟಾರ ಜೋಕುಮಾರ, ಕೈ ತುಂಬ ಕೊಬ್ಬರಿ ಕೊಟ್ಟಾರ ಜೋಕುಮಾರ, ಪಾಟೀಲ ಗೌಡ್ರ ಎರಡು ಮಾರ ಜ್ವಾಳ.
ಮತ್ತೊಂದು ಹಾಡ್ರಿ ಯಾವ್ದಾರು.
ದನ ಕರಿಗೆ ಮೇವಿಲ್ಲ, ಮನುಷ್ಯರಿಗೆ ಜೋಳ ಕಾಳ ಇಲ್ಲ, ಏನೂ ಇಲ್ಲ, ಅವ್ರು ಹೆಂಗೆ ಬದುಕಬೇಕು? ನನಗೆ ಕೈ ತುಂಬ ತುಪ್ಪ ಕಡಬ ತಳಗೆ ಬಿದ್ದು ಬಿಡ್ತಾವ್ರಿ.
ಹ್ಞೂ
ಅವಾಗ ದೇವ್ರ ತನ ನೀ ಹಿಂಗೆ ಹೇಳ್ತಿ, ಅವ ಹಿಂಗೆ ಏ ಆನಂದ ಎಲ್ಲ ಸಂಪೂರ್ಣ ಅವಾಗ ಆಕೈತ್ರಿ ಇದು.
ಹ್ಞೂ ಸುನಿ ಇಲ್ಲೇ ಬಿಡಿ
ಇಲ್ಲಿ ಕಡೆ ನಿಂದ್ರು. ಅಲ್ಲಿ ಹೋಗಿ ಹೋಗು ಆಕಾಶನ ಕಡೆ, ಆಮೇಲೆ ಆಮೇಲೆ ಹೋಗಿ, ಆಮೇಲೆ ಆಮೇಲೆ ತರ್ತಾನೇನ್ರಿ ನಿಮ್ಗೆ ಜೋಕುಮಾರ್?
ಹಾಂ, ಹೇಳ್ತಾನ್ರಿ. ನಾವೇನು ಕರಿ ಆಗುದಿತ್ತಂದ್ರೆ ಚಕ ಚಕ
ಅಂದ್ರೆ ಅವ್ನಿಗೆ ಹೈರಾಣಾಗಿ ಅವ್ನಿಗೆ ಲಾಸ್ಟಿಗೆ ಅವ್ನಿಗೆ ಹೊಡೆದು ಇದು ಮಾಡ್ತಾರಲ್ಲ, ಆ ಟೈಪ್ ಒಂದೊಂದು ಇದು ಆತೈತಿ.
ಹ್ಞೂ.
ಅವ ಏನು ಮಾಡ್ತಾನ್ರಿ, ಏನೂ ಇಲ್ಲ ಭೂಲೋಕದಾಗ, ನನಗೆ ಏನೂನೇ ಕೊಟ್ಟಿಲ್ಲ ಕಿರಂದ್ ಪರಮಾತ್ಮನ ಜೋಡಿ ಜಗಳ ಆಡಿಕಿರಂದ್ ಭೂಮಿ ಮಳಿ ತರ್ಸೋನೇ ಜೋಕುಮಾರ್ ಅಂತ. ಕರೆಕ್ಟ್ ಇಲ್ಲ ಸರ್?
ಹೇಳ್ರಿ.
ಫಸ್ಟ್ ಗಣಚವಿತಿ ಬರ್ತೈತ್ರಿ, ಗಣಪನ ಕುಂದಿರ್ತಾನೆ ರೀ.
ಹ್ಞೂ
ಗಣಪನ 5 ದಿವ್ಸ ಕೂತ್ ಬಳಕ ರೀ, 5ನೇ ದಿವ್ಸಿಗೆ ಗಣಪತಿ ಹೋಗೋ ದಿವ್ಸ ರೀ ಜೋಕುಮಾರ್ ಹುಡ್ತಾನೆ ರೀ.
ಹ್ಞೂ.
ಜೋಕುಮಾರ್ ಹುಟ್ಟಾನ ಗಣಪತಿ ದೇವ್ರಂತೇಳಿ ಹೋಗಿ ಏನು ಹೇಳ್ತಾನೆ ರೀ, ಆನಂದ ಐತಿ ಭೂಲೋಕದಾಗ ಸಂಪೂರ್ಣ ಐತಿ, ಹೆರ್ತುಪ್ಪ ಕರ್ಗಡಬ ಎಲ್ಲ ತಿಂದು ಬಂದ್ರೇನ್ರಿ, ಎಲ್ಲ ಆನಂದ ಐತಿ ಅಂತ ಹೇಳ್ತಾನೆ ರೀ. ಅವಾಗ ಜೋಕುಮಾರ ಅವ ಬರ್ತಾನೆ ರೀ. ಬಂದು ಅವ ಹೋಗಿ ಏನು ಹೇಳ್ತಾನೆ ರೀ ಪರಮಾತ್ಮಾಗ, ಏ ಇಲ್ರಿ ಅಲ್ಲಿ ಏನೂ ಇಲ್ಲ, ನೀರಿಲ್ಲ, ಬೆಳೆ ಇಲ್ಲ, ಏನೂ ಇಲ್ಲ, ಮತ್ತು ಭೂಲೋಕದಾಗ ಭಾಳ ಕಷ್ಟ ಐತಿ, ಅನೋಲಿ ಭಾಳ ನಡ್ದೈತಿ ಅಲ್ಲಿ, ಮತ್ತು ಬಡ್ರು ಬಗ್ರು ಹೊಟ್ಟೆ ತುಂಬ್ಕೊಳಕ ಏನೂ ಇಲ್ಲ, ಮತ್ತು ಮಳೆ ಇಲ್ಲ, ಏನಿಲ್ಲ, ಅವ್ರು ಏನು ತಿನ್ನಬೇಕು, ನನಗ್ರೆ ಏನೂ ಕೊಟ್ಟಿಲ್ಲ, ಗಂಜಿ ಸುದ್ಕೆ ಸಿಕ್ಕಿಲ್ಲ ನನ್ಗೆ ಕುಡಿಲಾಕ, ಮತ್ತು ಅವ್ರು ನನಗೇನೂ ನೀಡೇ ಇಲ್ಲ, ನನ್ಗೆ ಹಿಂಗೆಲ್ಲ ತ್ರಾಸು ಮಾಡಿ ನಾ ಸಜ್ಜಿ ಕಡಬ ಮತ್ತು ಕೆಂಪು ಚಟ್ನಿ ಇದನ್ನೇ ತಿಂದು ಬಂದನು, ನನಗೇನು ಅಲ್ಲಿ ಸಿಕ್ಕಿಲ್ಲ, ಮತ್ತು ನನಗೆ ಹೊಟ್ಟೆ ತುಂಬ ಊಟ ಇಲ್ಲ, ಏನಿಲ್ಲ, ಮೊನ್ನೆ ಎಲ್ಲ ಸಂಪೂರ್ಣವಾಗಿ ಮಳೆ ಕೊಟ್ರನ ನಮಗೆಲ್ಲ ಆನಂದ ಇರ್ತೈತಿ, ಭೂಲೋಕದಾಗ ಏನೂ ಇಲ್ಲ, ಅಲ್ಲಿ ಎಲ್ಲ ಒಣ ಬರ ಬಿದ್ದೈತಿ, ಒಣದೇನ ಮಣ್ಣೈತಿ, ನಿಮ್ಮ ಬೆಳಿನೇ ಇಲ್ಲ ಅಲ್ಲಿ ಏನು, ಹೀಗೆಲ್ಲ ಹೇಳ್ತಾನೆ ರೀ ಅವ. ಹೇಳಾನ ಅವಾಗ ಪರಮಾತ್ಮ ಏನತ್ತಾನ ರೀ, ನೀ ಹಿಂಗೆ ಹೇಳ್ತಿ ಹಂಗಾರ ಈಗ ಏನು ಮಾಡ್ಬೇಕು ನಾ, ನೀವು ಏನ್ರ ಮಾಡಿ ಒಟ್ಟು ಭೂಲೋಕಿಗೆ ತಂಪು ಆಗಬೇಕು, ಬೆಳೆ ಬರಬೇಕು, ಹಸಿರು ಆಗಬೇಕು, ಬಡು ಬಗ್ಗರು ಎಲ್ಲರೂ ನಿಮ್ಮಂತ ಊಟ ಮಾಡಬೇಕು, ಆನಂದ ಇರಬೇಕು.
ಇವತ್ತಿನ ದಿವಸ ಏನು ಒಂದು ವಿಶಿಷ್ಟವಾದ ಒಂದು ಹಳ್ಳಿಯ ಸಾಂಪ್ರದಾಯಿಕ ಒಂದು ಇದು ಅಂತ ಹೇಳ್ಬೋದು ದೇವರು. ಯಾಕಂದರೆ ಈಗಿನ ಕಾಲದಾಗೆಲ್ಲ ಭಾಳಷ್ಟು ಹಳ್ಳಿ ಪದ್ಧತಿ ಎಲ್ಲ ಮುಳುಗಿ ಹೊಂಟಿದ್ದಾವೆ. ನಾಳೆ ನಮ್ಮ ಮಕ್ಕಳಿಗೆ ತೋರಿಸ್ಬೇಕಾದ್ರೆ ಯಾವುದೂ ಒಂದು ಮ್ಯೂಸಿಯಮ್ದಲ್ಲಿ ಇಟ್ಟು ತೋರಿಸ್ಬೇಕಾದಂಥ ಪರಿಸ್ಥಿತಿಗಳು ಬಂದಾವೆ. ಗುಳ್ಳು ಇರ್ಬೋದು, ಜೋಕ್ಮಾರಂದು ಇವತ್ತಿನ ದಿವ್ಸ ಬಂದಿರೋದು ಜೋಕ್ಮಾರಂದು. ಸೊ ಇಂಥ ವಿಶಿಷ್ಟವಾದ ಪದ್ಧತಿಯನ್ನು ಆಚರಿಸ್ಕೊಂಡು ಬಂದಿರೋರು ನಮ್ಮ ಊರಿನ ಒಂದು ಕೋಳಿ ಮನೆತನದವರು, ಶಾಂತಾಬಾಯಿ ಕೋಳಿ ಇರ್ಬೋದು, ಅವರ ಅಜ್ಜನವರಾದ ನಿಮ್ಮ ಸೋಮಣ್ಣ ಕೋಳಿಯವ್ರು ಇರ್ಬೋದು, ಅವ್ರ ಮನೆತನದವರು ಆಚರಿಸ್ಕೊಂಡು ಬಂದಾರ. ಮತ್ತು ಶಾಂತಾಬಾಯಿ ಕೋಳಿಯವರು ವಿಶೇಷವಾಗಿ ಅವ್ರ ದೇವ್ರ ಮ್ಯಾಗ ಭಾಳ ಅಂದ್ರೆ ಭಾಳ ಭಕ್ತಿ ರೀ. ನಾವು ಎಷ್ಟೋ ಸರಿ ಆಕಿನ ಮಕ್ಕಳು ಬ್ಯಾಡ ಬಿಡವ್ವ, ಎಲ್ಲಿ ಹೋಗ್ತಿ ಎಲ್ಲಿ ಮಾಡ್ತಿ ತಿರ್ಗಾಡ್ತಿ ಅಂತಂದ್ರೂ ಆಕಿಗೆ ಎಷ್ಟೇ ತ್ರಾಸು ಬಂದರು ಜೊತೆಗೆ ಮಕ್ಕಳು ಹೋಗ್ತಾರೆ ರೀ. ಜೊತೆಗೆ ಯಾರು ಬಂದ್ರೆ ಆಕೆ ಏನತ್ತಾಳ, ನಾವು ಊರಿನ ಮಗ ಅದಾನವ, ನಾವು ಪೂಜಾರಿಗಳು ಅಷ್ಟೇ, ಅದನ್ನು ಪೂಜೆ ಮಾಡೋದಷ್ಟೇ ನಮ್ಮ ಕೆಲಸ. ಊರಿನ ಮಗ ಅದಾನ, ಒಕ್ಕಲಿಗರ ಮಗ ಅದಾನ, ಒಕ್ಕಲಿಗರೆಲ್ಲ ಹಾದಿ ಕಾಯ್ತಿರ್ತಾರೆ. ಗಣಪತಿ ಮಳೆ ತರಲಿಲ್ಲ ಅಂದರೂ ಜೋಕುಮಾರನ ಮಳೆ ಅಂತೂ ಬಂದೇ ಬರ್ತದೆ, ಹಿಂಗಾರಿ ಮಳೆ ಅಂತ ಹೇಳ್ಕಿರಂದು ವಿಶ್ವಾಸ ಇಟ್ಕೊಂಡು ಊರಿನ ಜನ, ರೈತಾಪಿ ಜನಗಳೆಲ್ಲ ಒಂದು ಇದು ಮಾಡ್ತಿರ್ತಾರೆ. ಮತ್ತು ಅವನಿಗೆ ಅಷ್ಟೇ ಗೌರವ ಕೊಟ್ಟು ಮನೆಗೆ ಹೋದ್ಮ್ಯಾಗ ಅವನದೆಲ್ಲ ಚಾರ್ಜ್ ಐತ್ರಿ. ಒಬ್ಬ ಫಸ್ಟಿಗೆ ದೇವ್ರ ಗುಡಿಗೆ ಹೋಗ್ತಾನೆ ರೀ, ಅಮೋಘಸಿದ್ಧ ಮುತ್ತನ ಗುಡಿಗೆ ಹೋಗ್ತಾನೆ, ಅಲ್ಲಿ ಉಡಿ ತುಂಬ್ತಾರೆ ಅವಂದು. ಅವನಿಗೆಲ್ಲ ತಲೆ ಮ್ಯಾಗ ಟೆಪ್ಪಿಗೆ ಟವೆಲ್ಲ ಎಲ್ಲ ಹಾಕಿ ಮತ್ತು ಅವನಿಗೆ ಜೋಳ ಕಾಳ ಏನು ಕೊಡೋ ಪದ್ಧತಿ ಐತಿ, ಅವನದೆಲ್ಲ ಮನೆ ಮಗ ರೀ ಅವ, ಜೋಕುಮಾರ್ ಮನೆ ಮಗ. ಸೊ ಅವನಿಗೆ ಎಲ್ಲರೂ ನಮ್ಮ ಮನೆ ಮಗ ರೀ ಅವನು. ಸೊ ಮಳೆ ಬೆಳೆ ಕೊಡಪ್ಪ ಅಂತೇಳಿ ದೇವ್ರ ಕೇಳೋರು ದೇವ್ರ ಕೇಳ್ತಾರೆ. ಮತ್ತು ಅವನಿಗೆಲ್ಲ ಇದು ಮಾಡಿ ಮುತ್ತೈದರೆಲ್ಲ ಅವನಿಗೆ ಉಡಿ ತುಂಬಿ ಅವನಿಗೆಲ್ಲ ಬೇಡ್ಕೊಳ್ಳೋದೆಲ್ಲ ಬೇಡ್ಕೊಂಡು ಬರೋ ವರ್ಷದೊಳಗೆ ನಮ್ಮ ಮಕ್ಕಳು ಮದುವೆ ಆಗಲಿ ಅಂದ್ರೆ ಮದುವೆ ಆಗ್ಯಾವ್ರಿ ಎಷ್ಟೋ ಮಂದಿವು. ಮಕ್ಳಿಗೆ ಮಕ್ಕಳಾಗ್ಲ ಮಕ್ಳು ಅಲ್ಲಾರ್ದವ್ರು ಇರ್ತಾರಲ್ರಿ, ಮಕ್ಳು ಅಲ್ಲಾರ್ದವ್ರಿಗೆ ಮಕ್ಳಾಗ್ಯಾವು. ನಾವು ಹೆಂಗೆ ಹೋಗ್ತೇವಲ್ರಿ, ನಮ್ದು ಭಕ್ತಿ ಹೆಂಗೆ ಇರ್ತದಲ್ಲ ಆ ಥರ ಇರ್ತದೆ. ಈಗಿನ ಜನರು ಎಲ್ಲಿ ನೋಡಿದ್ರು ಮನೆಯೊಳಗೆ ಯಾವುದೇ ಒಂದು ಪದ್ಧತಿ ಇರ್ಲಾರ್ದೆ ಸೋಷಿಯಲ್ ಮೀಡ್ಯಾದಾಗ ಮುಳುಗಿರ್ತಾರೆ ಎಲ್ಲರೂ. ರೀಲ್ಸ್ ನೋಡೋದ್ರಾಗಿರ್ಬೋದು, ಮತ್ತೊಂದಿರ್ಬೋದು, ಇನ್ನೊಂದಿರ್ಬೋದು. ಈ ಒಂದು ಸರ್ಕಾರದ ಗಮನನೂ ತರ್ಲಕ್ಕೆ ಇಷ್ಟಪಡ್ತೀನಿ ರೀ ಸರ್ ನಾನು.